ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಿ ಅನ್ಕೊತೀನಿ. Welcome back my YouTube channel. ಈಗ ರಾತ್ರಿ ಒಂಬತ್ತು ಗಂಟೆ ಆಗಿದೆ, ತುಂಬ ಲೇಟ್ ಆಗಿದೆ. ಈಗ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪ್ರಕಾಶ್ ಇನ್ನೂ ಬಂದಿಲ್ಲ, ಕೆಲ್ಸಕ್ಕೆ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ ಅವರು. ಅಡುಗೆ ಮಾ ಅಡುಗೆ ಮಾಡ್ತೀನಿ, ನುಗ್ಗೆಕಾಯಿ ಗ್ರೇವಿ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ಏನು ಮಾಡೋದು ನೋಡೋಣ. ಹಾಗೆ ಪರೋಟನೂ ಮಾಡಿ.
ನುಗ್ಗೆಕಾಯಿ ಗ್ರೇವಿ ಮಾಡೋಕ್ಕೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮೊಟೊ ತೊಗೊಂಡಿದ್ದೀನಿ. ನುಗ್ಗೆಕಾಯಿ, ಆಲೂಗಡ್ಡೆ ಒಂದು ಕುದಿ ಕುಚ್ಕೊಂಡು ಇಟ್ಕೊಂಡಿದ್ದೀನಿ. ಬಾಣಲೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಸ್ವಲ್ಪ ಕರಿಬೇವು, ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಿದ್ದೀನಿ.
ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಫ್ರೈ ಮಾಡಿಕೊಂಡು ಈರುಳ್ಳಿ ಹಾಕ್ಕೊಳ್ಳಿ.
ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ಮೇಲೆ
ಟೊಮೊಟೊ ಆ್ಯಡ್ ಮಾಡ್ಕೊಂಡಿದ್ದೀನಿ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಇಲ್ಲ,
ಕ್ಯಾಪ್ಸಿಕಮ್ನ ಹಾಕ್ತಾ ಇದ್ದೇನೆ ಇದಕ್ಕೆ ನಾನು. ಕ್ಯಾಪ್ಸಿಕಮ್ ಹಾಕಿದ ಮೇಲೆ ಸ್ವಲ್ಪ ಕಡ್ಡ ಆಲೂಗಡ್ಡೆ, ನುಗ್ಗೆಕಾಯಿ ಕುಚ್ಚೇನಿದೆ ಹಾಕ್ತೇನೆ ಇದಕ್ಕೆ. ಹಾಕಿದ ಮೇಲೆ ಸ್ವಲ್ಪ ತನಕ ಡಡ್ಸಬೇಕು. ಬೆನ್ಸ್ಲಿಕ್ಕೆ ಚಟ್ಗೆ ಅಷ್ಟು ಅರಿಶಿನ ಅರಿಶಿನ ಹಾಕಿದ ಮೇಲೆ ಕಡ್ಡಾಡ್ಸಬೇಕು ಅದನ್ನೆಲ್ಲ ಸ್ವಲ್ಪ ಹಂಗೆ ಎಲ್ಲ ಕಡ್ಡಾಡ್ಸಬೇಕು ಅದನ್ನ. ಪರೋಟನ ಬೆಚ್ಚ ಮಾಡ್ತಾ ಇದ್ದೀನಿ.
ಒಂದು
ಲೈಟಾಗಿ ಮಸಾಲೆ ಹಾಕಬೇಕು ಅದಕ್ಕೆ.
ಎರ್ಜಿಟ್ಟಿರೋ ಕೊಬ್ಬರಿ ಹಾಕ್ಕೊತಿದ್ವಿ.
ಸಣ್ಣ ಗ್ಯಾಸ್ ಇಟ್ಕೊಂಡು ಕೊಬ್ಬರಿನ ಮಿಕ್ಸ್ ಮಾಡ್ಕೋಬೇಕು.
ಒಂದು ಹತ್ತು ನಿಮಿಷ ಬಿಡ್ಬೇಕು ಅದನ್ನ. ಕೊತ್ತಂಬರಿ ಹಾಕ್ತಾ ಇದ್ದೇನೆ ಇದಕ್ಕೆ. ಕೊತ್ತಂಬರಿ ಹಾಕಿದ ಮೇಲೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕು, ಚೆನ್ನಾಗಿರ್ತದೆ ಹಂಗೆ.
ಇದಾಗಿದೆ ಈಗ ಪರೋಟ.
ಪರೋಟ ಎಲ್ಲ ರೆಡಿಯಾಗಿದೆ ಇದು ಈಗ.
ಈ ಥರ ತರಿ ತರಿ ಆಗೋ ಮಟನ ಬೇಯಿಸ್ಕೊತೀವಿ. ನಾವು ನುಗ್ಗೆಕಾಯಿ ಗ್ರೇವಿ ಜೊತೆ ಪರೋಟ ಮಾಡಿದ್ದೀವಿ. ಸಾಕಾ ನಿಂಗ? ಚಲೋ ಆಗೈತಿ, ಚಲೋ ಆಗೈತಿ. ಭಾಳ ಜಾಸ್ತಿ ತೊಗೊಂಡಿಯಲ್ಲ ಕೈಯಾಗ. ಚಲೋ ಆಗೈತಿ ಬೇಬಿ. ಹೆಂಗಾಗೈತೆ ನಿಂಗೆ? ಭಾಳ ಇಷ್ಟ ಆತು. ಏನು ನೋಡತ್ತಿ?
Big boss.
ತಿಂದಿ ನೀನು ನುಗ್ಗೆಕಾಯಿ ಗ್ರೇವಿ ಚೆನ್ನಾಗಾಗಿತ್ತ? ಆ
ಚೆನ್ನಾಗಿಲ್ಲ,
ಹೆಂಗಾಗಿತ್ತು?
ಚೆನ್ನಾಗಿಲ್ಲ.
ಸಾಂಗ್ ಹಾಡು. ಯಾವ ಸಾಂಗ್ ಅದು?
ನೀನಲ್ಲ.
ನಿನ್ನಲ್ಲೇ ಬಿಡು ಕೂದ್ಲನ. ಹ್ಞೂ ಹೇಳು, ಏನು?
ನೀನಲ್ಲೇ ನಾನಲ್ಲೇ.
ನೀನೇ. ಹಾಂ, ಮತ್ತ?
ಆಮೇಲೆ ನೀನೊಂದು ಅಂತಾರೆ ನಿನ್ನ ನೋಡುತ್ತಾ ನಿನ್ನ ಬಾಟಿಗೆ ಚುಟ್ಟೆಗ ಇಷ್ಟು ಕೊಲೈ ಅಂಕೋ ಸಮರ್ಥ ಟೋಪಿ ನೀನಲ್ಲ ನಾನಲ್ಲ ನಿನ್ನ ನಿಂದು ನೀನು ಹಾಕಿದ್ರಾಗ ನಿಂದು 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 ನಿಂದು.
ಹಾಂ, ಹೇಳು. ನಿಮ್ಮ ನಿಮ್ಮ ಏನು ಚೆನ್ನಾತಿ? ಏನು ಚೆನ್ನಾತಿ?
ಮೇಕಪ್ ಕದೆ ಇನ್ನೊಂದ್ಸಲ.
ಓಕೆ ಫ್ರೆಂಡ್ಸ್, ನುಗ್ಗೆಕಾಯಿ ಗ್ರೇವಿ ಮಾಡಿದ್ರು ನೋಡಿದ್ರಲ್ಲ, ಪ್ಲೇನ್ ಆ್ಯಂಡ್ ಸಿಂಪಲಾಗಿ ಮಾಡಿದ್ವಿ.
ಇಲ್ಲಿ ಬಾ.
ನೀವು ಕೂಡ ಟ್ರೈ ಮಾಡಿ. ಇಂಗ್ರೀಡಿಯೆಂಟ್ಸ್ ಏನು ಭಾಳ ಬೇಕಾಗಲ್ಲ, ತುಂಬ ಚೆನ್ನಾಗಿತ್ತು ಸಿಂಪಲಾಗಿ ಮಾಡೋದು. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ thank you.